ಏನಾಯ್ತೆ?
ಎಂತಾಯ್ತು?
ಅವರಿಗೆ ತಾಪ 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 ಹೆಚ್ಚಾಗಿದೆ.
ಎಂತ ಎಂತ ಇಂಥ ಮಳೆಯಲ್ಲೂ ತಾಪುವ
ಹೌದಪ್ಪ.
ಹಾಗ
ಹಾಗೆ ಇವಳಿಗೆ ಆಯ್ತಾ ಇಡೀ ಊರಿನವರಿಗೆಲ್ಲ ಮನೆ ಸಿಕ್ಕುವೆ.
ಹಾಗಾದ್ರೆ
ಕೋಳಿ ಕಣ್ಣು, ಅದು ಕೆಂಗಣ್ಣು ಹೇಳ್ತಾರೆ ಅದಕ್ಕೆ.
ಏ ಹುಳಿ ಕಣ್ಣು, ಹೂಗಣ್ಣು.
ಅವನ ಜೊತೆ ಕೇಳ್ರು ಆಗುವೆ ಅದು.
ಹಾ.
ಒಬ್ರು ಹೇಳ್ತಿದ್ಯಲ್ಲ, ನಿನ್ನ ಮಾತು ಯಾವ ಕಾರಣಕ್ಕೂ ನಾನು ನಂಬುವುದಿಲ್ಲ.
ಹೌದು. ಮತ್ತೆ
ನಾ ಹೋಗಿ ನೋಡ್ಕೊ ಬರ್ತೇನೆ.
ಏ
ಹಾ ಇಲ್ಲವಾ?
ಮಳೆ ಬರ್ತದೆ.
ಎಲ್ಲ ಉಂಟು ಮಳೆ?
ಇಲ್ವ?
ಮಳೆ ಇಲ್ಲ, ಬರೀ ನೀರು ಮಾತ್ರ.
ಅದಲ್ವ, ಹುಡುಕ್ತಾ ಉಂಟು, ನೋಡ್ಲಿಲ್ವಾ ನೀನು?
ಹಾ, ಅದೇ ನಾನು ಅದಕ್ಕೆ ಮೇಲ್ಗಡೆ ನೋಡಿದ್ದು.
ಹಾ,
ಹುಡುಕ್ತಾ ಉಂಟು, ಸಿಡ್ಲು ಉಂಟು, ಮೋಡ ಉಂಟು.
ಹೌದು,
ಇದು ಯಾವ ಜಾತಿ ಸಿಡ್ಲು ಮೋಡ ಅಂತ ಗೊತ್ತಾಗಿಲ್ಲ.
ನಿನಗೆ ಅರ್ಥ ಆಗ್ಲಿಲ್ಲ.
ಏನೋ ಒಂದು ಆಗ್ತದೆ ಮತ್ತೆ ಪ್ರಕರಣ.
ಏನೋ ಆಗ್ತದೆ ಅಂತ ನನಗೂ ಗೊತ್ತುಂಟು, ಏನು ಅಂತ ನನಗೂ ಗೊತ್ತಿಲ್ಲ.
ಅದು ಹಾಗೆ ಆಗಿದೆ ಈ ಪರಿಸ್ಥಿತಿ.
ಅದು ಒಂದು ಏನೇ ಇದ್ರು ನಿನಗೆ ಈಗಲೇ ಒಂದು ಎಚ್ಚರಿಕೆಯ ಮಾತನ್ನು ಹೇಳ್ತೇನೆ.
ಹಾ ಹಾ, ಏನು
ಯಾವುದೇ ಕಾರಣಕ್ಕೂ ನನ್ನ ಒಟ್ಟಿಗೆ ನೀನಿರ್ಬೇಕು.
ಕಾರಣಕ್ಕೂ ನೀ ಇದನ್ನೇ ಹೇಳ್ತಿರ್ತೆ ಮಾರಾಯ, ನನ್ನೊಟ್ಟಿಗೆ ಇರ್ಬೇಕು ಅಂತ ಹೇಳಿ.
ಹಾ, ಹೌದು.
ನೀನ್ ಮಾತ್ರ ನಮ್ಮ ಒಟ್ಟಿಗೆ ಇರುವುದಿಲ್ಲ, ಎಲ್ಲಾದ್ರೂ ಹೋಗ್ತಿರ್ತೆ ನೀನು.
ಏ ಹಾಗಲ್ವ, ನಾನು ಎಲ್ಲಿ ಹೋಗ್ತಾ ಅಲ್ಲೇ ಇರ್ಬೇಕು.
ಹಾ, ಅಲ್ಲಿರ್ಬೇಕಂತ ಏನು?
ಕಾರಣ ಏನು? ಯಾವುದೇ ಕಾರ್ಯ ಯಶಸ್ಸನ್ನ ಪಡಿಬೇಕು ಅಂತಾದ್ರೆ ಒಬ್ರಿಗಿಂತ ಇಬ್ಬರಿಗಿಂತ ಮೂರಿಗಿಂತ ಅಂದ್ರೆ ಲೇಸು.
ಹಾ, ಇಬ್ಬರು ಲೆಸ್, ಮೂರ್ ಲೆಸ್, ಲೇಸು. ಅದನ್ನ ಕಾಯು ಕಾಯು.
ಸ್ವಾಮಿ ವಂದಿಸಿಕೊಳ್ತಾ ಇದ್ದೇನೆ. ನಾನು
ಯಾರದು? ಸತ್ಯವ?
ತಾಳಿ ಕಟ್ಟಿದ ಗಂಡ ಜೀವಂತ ಇಲ್ಲೇ ಐತೆ.
ಹೌದು.
ಅಲ್ಲಿ ಹೋಗ್ಕೊಂಡು ಸ್ವಾಮಿ ಹೇಳ್ತಾರ, ನಿನ್ ತಲೆಯಲ್ಲಿ ಇಟ್ಕೊಂಡಿದ್ದೆ.
ಹಾ, ಯಾಕೆ ನೀವು ಮನೆ ಸ್ವಾಮಿ?
ಹಾ, ಅವ ಊರ್ ತುಂಬಾ ಸ್ವಾಮಿ.
ಏ ಹಾಗಲ್ವ, ಲೋಕಸ್ವಾಮಿ.
ಹಾ ಹಾ, ಇವ ಲೋಕ ಸ್ವಾಮಿ ಇವ.
ಹಾಗಲ್ಲ, ನೀವು ನನಗ್ ಮಾತ್ರ ನಾಥ.
ಹಾ ಹಾ, ಅವ ಊರ್ ತುಂಬಾ ನಾಟ, ಹೋದಲು ಪೂರ್ತಿ ನಾಟ.
ಏ ನಾಥ ಅಲ್ವಾ, ಲೋಕನಾಥ.
ಹಾ ಹಾ, ಲೋಕನಾಥ್ ಪ್ರಭು.
ಹೌದಾ? ಏನು ಬಂದ?
ಸ್ವಾಮಿಗೆ ಎನ್ನ ಭಿನ್ನಪವ ಕರುಣಾನಿ ಸ್ವಾಮಿಗೆ ಎನ್ನ ಭಿನ್ನಪವ ಕರುಣಾನಿ ಪಾದದಿ ಮಗಳ ಇಂದಿರಲಿ. ಈ ಮಾತು ಮುಸಿಯಲ್ಲ ಸಹಜ ಆಕೆಯಲಿ
ಹೌದು ಸ್ವಾಮಿ.
ಪ್ರೇಮವಿಲ್ಲದೆ ವೇಗವೇ ಸ್ವಾಮಿ
ನನಗೆ ಈ ವಿಷಯ ಹೇಗೆ ಹೇಳುದಂತೇಳಿ ಅರ್ಥ ಆಗುದಿಲ್ಲ.
ಏನಾಯ್ತು?
ಇದು ಅವಳು ನನ್ನ ಹೆಂಡತಿ.
ತೊಂದ್ರೆ ಇಲ್ಲ.
ನಿಂಗ್ ತೊಂದರೆ ಇಲ್ಲ, ಅದಕ್ಕೆ ನಾ ಹೇಳ್ಕೊಂಡೆ ಅಷ್ಟೇ.
ಅಲ್ಲ, ಏನನ್ನು ಹೇಳಬೇಕು ಎನ್ನುವಂತಹ ತವಕ ಅವಳಿಗೆ ಪಾಪ.
ಹೇಳುವುದು ಬಾಯಲ್ಲಿ, ಕೇಳುವುದು ಕಿವಿಯಲ್ಲಿ, ನಡುವೆ ಅಂತರವಿರಲಿ.
ಹಾ
ಅವಸರವೇ ಅಪಘಾತಕ್ಕೆ ಕಾರಣ.
ಹಾ
ಮುಂದೆ ಬಹಳ ಹೊಂಡ ಉಂಟು, ಜಾಗ್ರತೆ.
ಆಯ್ತಪ್ಪ. ಏನಾಯ್ತು?
ಎಂತಾಯ್ತು? ಯಾರು ಹೋದ್ರ? ಮತ್ತೆ
ಅಮ್ಮ
ಮಾರಾಯ್ತೆ, ನೀ ಈಗ ಬಂದು ಹೇಳುತ್ತಾ? ನೀ ಮತ್ತೆ ಹೇಳ್ಬಾರ್ದಿತ್ತ?
ಅಮ್ಮ ಎಲ್ಲಿಗೆ?
ಅದು ಹೋಗುವ, ಮಳೆ ಬರ್ತಾ ಉಂಟು, ಎಲ್ಲ ಸುಡುವುದೇ ಅಲ್ಲ.
ಎಂತ ಸುಡುವುದು?
ಓ ಅಮ್ಮ,
ಅಯ್ಯೋ ಅದಲ್ಲ, ನಿಮ್ಗೇನು ಗೊತ್ತಾಗುದಿಲ್ಲ, ಆಚೆ ಇರಿ ನೀವು.
ಹಾ, ಏನಾಯ್ತು ಅಮ್ಮನಿಗೆ?
ನಾನಾಚೆ
ಅಯ್ಯೋ ಅಮ್ಮ ಅಂತ ಹೇಳಿದ್ರೆ ಯಾರು?
ಯಾರು?
ನನ್ನ ಅಲ್ಲಪ್ಪ,
ನಿನ್ನಮ್ಮ ಅಲ್ಲ.
ಅದೇ ಅಮ್ಮ.
ಸತ್ಯಭಾಮ ದೇವಿ.
ಓ, ನಿನ್ನ ಹೆಂಡತಿ.
ಹೌದೇನೆ? ಹೌದೇನೆ?
ಅವರಿಗೆ ತಾಪ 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 ಹೆಚ್ಚಾಗಿದೆ.
ಎಂತ ಎಂತ ಇಂಥ ಮಳೆಯಲ್ಲೂ ತಾಪುವ
ಹೌದಪ್ಪ.
ಹಾಗಲ್ಲ, ಮಳೆ ಅಂದ್ರೆ ಹಾಗಲ್ವ, ತಲೆ ಬಿಸಿ ತಾಪ ಅಂದ್ರೆ.
ಹಾಗೆ. ಅದಕ್ಕೆ ಪರಿಹಾರ ಅಂತಲ್ವಾ? ಅದು ನಾನು ಪರಿಹಾರ ಹೇಳ್ತೆ.
ಏನು? ಹ ಹ
ಅವ್ರಿಗೆ ಬಹಳ ತಾಪ ಇದ್ರೆ ಹೇಗೂ ಎಲ್ಲ ಕಡೆಗೆ ನೀರು ತುಂಬಿಕೊಂಡು ಉಂಟ, ಅವ್ರನ್ನ ತಗೊಂಡೋಗಿ ಒಂದು ಹೊಳೆಯಲ್ಲಿ ಮುಳುಗ್ಸಿಡು.
ಹೌದು. ಹ ಹ ಹ
ಅವಳು ಹೇಳ್ಬಾರ್ದು. ಒಂದ್ ದೊಡ್ಡ ಕಲ್ಲು ತಲೆ ಮೇಲೆ ಹೇರಿ ಇಡು, ಸ್ವಲ್ಪ ಹೊತ್ತು ಬಿಟ್ಟು ಕಲ್ ತೆಗೆ, ಅವರ ಮೇಲೆ ಎದ್ದು ಬರ್ತಾರೆ, ತಣ್ಣಗಾಗ್ತದೆ, ಏನ್ ಸಮಸ್ಯೆ ಇಲ್ಲ.
ಹ ಹ ಹೌದಾ?
ಏ, ಮತ್ ಬಿಸಿ ಆಗುದೇ ಇಲ್ಲ ಆಮೇಲೆ.
ಮತ್ ತಾಪ ತಾಪ ಅಂದ್ರೆ
ಮತ್ತೆ
ಅಯ್ಯೋ ಅದಲ್ಲ, ಸತ್ಯಭಾಮ ದೇವಿಯವರ ಕಣ್ಣು ಕೆಂಪಾಗಿದೆ.
ಹಾ ಹಾ
ಹೌದಾ?
ಕೆಂಪು.
ಇದು ಕೋಳಿ ಕಣ್ಣು.
ಏ, ಹುಳಿ ಕಣ್ಣು, ಹೂಗಣ್ಣು.
ಅದಕ್ಕೆ ಹೆಂಗ್ ಕಣ್ಣು ಹೇಳ್ತಾರೆ ಅದಕ್ಕೆ. ಅವನ ಜೊತೆ ರೋಗವೇ ಅದು.
ಹಾ,
ಒಬ್ರು ಕಣ್ಣು ಒಬ್ರು ನೋಡಿದ್ರ ಕಾಯಿಲೆ ಇದ್ದವರು ಇವ್ರಿಗೆ ಬಂತಂತೆ ಲೆಕ್ಕ. ನೀ ಆ ಕಡೆ ತಗೊಂಡು ಬರತ್ತೀನಿ, ಹಂಗೆ ಬೇಡ.
ಏ, ಏನು ಎಂತದು?
ಅದಕ್ಕೆ ಪರಿಹಾರ ಉಂಟು. ಕುತ್ತುಂಬ್ರಿ ಜೀರಿಗೆ ಕುಟ್ಟುವುದು, ಒಂದ್ ಬಟ್ಟೆಯಲ್ಲಿ ಕಟ್ಟುವುದು, ನೀರಲ್ಲಿ ಹತ್ತಿ ಹತ್ತಿ ಕಣ್ಣಿ ಬಿಟ್ರೆ, ನೀರ್ ಹತ್ತಿ ಕಣ್ಣಿ ಬಿಟ್ರೆ ಕಮ್ಮಿ ಆಗ್ತದೆ ಕೋಳಿ ಕಣ್ಣಿಗೆ.
ಹಾ ಹಾ ಹಾ, ಕೋಳಿ ಕಣ್ಣಿಗ ದೊಡ್ಡ ಅಲ್ವ, ಸಿಟ್ಟಿನಿಂದ ಕೆಂಪಾಗಿದೆ.
ಆ ಅಷ್ಟೇ ಅಲ್ಲ,
ಹಾ,
ಮತ್ತೆ
ಅವರಿಗೆ ಯಾರಲ್ಲಿಯೂ ಮಾತಾಡುವುದಿಲ್ಲ.
ಓ ಮೌನ ವ್ರತ,
ಮೌನವ್ರತ.
ಹಾ
ಗಂಡನ ಶ್ರೇಯಸ್ಸಿಗಾಗಿ ಯಾವ್ದೊಂದು ವ್ರತ ಮಾಡ್ತಾ ಇದ್ದಾರೆ.
ಹಾ,
ಮೌನ ವ್ರತ ಇರ್ಲಿ ಇರ್ಲಿ.
ಅಯ್ಯೋ ಅದಲ್ಲ, ಅಯ್ಯೋ ಅದಲ್ಲ, ಅವ್ರು ಊಟವೇ ಮಾಡುದಿಲ್ಲ.
48 ದಿವಸ. ಮತ್ತೆ ಹಾ ಉಪವಾಸ ವ್ರತ.
ಉಪವಾಸ ವ್ರತ.
ಅಯ್ಯೋ ಅದು ಅಲ್ಲ, ಅವ್ರ ಮೈ ಮೇಲೆ ಬಟ್ಟೆ ಸೀರೆ ಇಲ್ಲ.
ಮತ್ತೆ ಯಾವ್ದು ಕೊಟ್ಕೊಡ ಏನು ಮಾತಾಡ್ತಿದ್ದೆ ನೀನು?
ಯಾಕೆ? ಹಾ, ಯಾರು?
ಅವ್ರು ಯಾರು? ಸತ್ಯಭಾಮಾದೇವಿಯವರು ಹೌದಾ?
ಹೌದು.
ಕೃಷ್ಣನ ಹೆಂಡತಿ ಹೌದಾ?
ಹಾ ಹಾ ಹೌದು.
ಅವ್ರು ಏನ್ ಕಡಿಮೆ ಉಂಟು? ಸೀರೆ ಉಟ್ಟಿದ್ರೆ ಹೇಳ್ತಿದ್ಯಲ್ಲ, ನಿನ್ನ ಮಾತು ಯಾವ ಕಾರಣಕ್ಕೂ ನಾನು ನಂಬುವುದಿಲ್ಲ.
ಮತ್ತೆ
ನಾ ಹೋಗಿ ನೋಡ್ಕೊ ಬರ್ತೇನೆ.
ಏ, ಅವಳು ಹೇಳಿದ್ದು ಯಾರು ಸುದ್ದಿಯ?
ನಿನ್ನ ಅನ್ಸುತ್ತೆ.
ನನ್ನ ಹೆಂಡತಿ ಅಲ್ವಾ?
ಹೌದಾ?
ಆ ರೀತಿಯಾಗಿ ಆಗಿದ್ದಿದ್ರು ನಾನು ಹೋಗಿ ನೋಡ್ಬೇಕು ಬಿಟ್ರೆ ನೀನಲ್ಲ.
ಹಾ, ಹಾಗೆಲ್ಲ ಮರೆಯ, ಇವಳು ಸುಳ್ಳು ಹೇಳಕ್ ಅಂತ ಹೇಳುದು ನಾನು.
ಅವಳು ಹೇಳಿದ್ದೆ ಅಂತದ, ಪಟ್ಟೆ ಸೀರೆ ಇಲ್ಲ ಅಂದ್ರೆ ಬೇರೆ ಉಂಟು ಅಂತ.
ಹಾ, ಓ, ಹೊಟ್ಟೆ ಸೀರೆ ಇರ್ಬೇಕಾಗಿದ್ರೆ.
ಹಾ, ಮಲಿನ ವಸನ ಹುಟ್ಟಿದ್ದಾರೆ.
ಆಮೇಲೆ ಹಾ,
ಅಷ್ಟೇ ಅಲ್ಲ, ಕೂದಲೆಲ್ಲ ಕೆದರಿಕೊಂಡಿದ್ದಾರೆ. ಹಾ
ಎಂತದ?
ಇದು ಮಾನಸಿಕ ಹುಚ್ಚು ಜೋರಾಗಿದೆ ಅಂತ ಲೆಕ್ಕ.
ಹೌದಾ? ಮನ್ಸು ನನ್ನ ಹೆಂಡತಿಗ
ನಿನ್ನ ಹೆಂಡತಿ ಮಾನಸಿಕ ಆದ್ರೆ ನಿನಗ್ ಮಾನಸಿಕ,
ಹಾ
ಆಗುವುದೇ?
ನಿನಗ್ ಮಾನಸಿಕ ಆದ್ರೆ ನನಗ್ ಮಾನಸಿಕ, ನನಗಾದ್ರೆ ಇವಳಿ ಮಾನಸಿಕ, ಇವಳಿಗಾಯ್ತ ಇಡೀ ಊರಿನವ್ರಿಗೆಲ್ಲ ಮಾನಸಿಕವೇ.
ಹಾ, ನನಗಾದ್ರೆ
ಯಾಕ
ಎಲ್ರಿಗೂ ಹೇಳತ್ ಹೋಗ್ತದಲ್ಲ.
ಮಾನಸಿಕ ಅಂದ್ರೆ ಹಾಗಲ್ಲ.
ಮತ್ತೆ
ನೋಡು, ಅವಳು ಹೇಳಿರುವಂತಹ ಲಕ್ಷಣಗಳು: ಕೂದಲನ್ನು ಕೆದರಿಕೊಂಡಿದ್ದಾಳೆ, ಕಣ್ಣು ಕೆಂಪಾಗಿದೆ, ಮಲಿನ ವಸನವನ್ನು ಹುಟ್ಟಿದ್ದಾಳೆ, ಹೌದು, ಅನ್ನಾಹಾರಗಳನ್ನು ತ್ಯಜಿಸಿದ್ದಾಳೆ ಅಂತ ಆದ್ರೆ
ಹಾ ಹಾ ಹಾ, ಹೌದು, ಹಾ
ಹಾ,
ಇದಕ್ಕೆ ಕಾರಣ ಯಾವುದೋ ಒಂದು ಕೋಪ.
ಕೋಪ
ಇದು ತಾಪ ಅಲ್ಲ, ಕೋಪ.
ಹಾ, ಕೋಪ.
ಕೋಪ.
ಹಾ,
ಅವ್ರೀಗ ಶವಾಗಾರದಲ್ಲಿದ್ದಾರೆ.
ಶವಾಗಾರ ಅಲ್ವೇ,
ಶವಾಗಾರ ಅಲ್ವೇ?
ಹಾ,
ಶೋಕಾಗಾರ.
ಹಾ, ಅದು
ಅದು ಅಲ್ಲಿ ಇದ್ದಾರೆ.
ಹಾ ಹಾ,
ಅವ್ರು ಸಾಯ್ತಾರಂತೆ.
ನನ್ನ ಹೆಂಡತಿ ಸಾಯ್ತಾಳೆ.
ಈಗ ಸಾಯೋರು ಯಾರು ಹೇಳಿ ಸಾಯುವುದಿಲ್ಲ, ಅದೆಲ್ಲ ಸುಳ್ಳೇ ಅದ.
ಹಾ, ಇಲ್ಲ, ಸಾಯ್ತಾರಂತೆ.
ಅದಕ್ಕೆ ಅದಕ್ಕಾಗಿ ನಂಗ್ ಬೇಕಪ್ಪ, ನಂಗ್ ಬೇಕು.
ನಿಮ್ಗೆ ಹೆಂಡತಿ ಬೇಡ್ವಾ? ನೀವು ಬೇಡ್ವಾ ನಿಮ್ಗೆ ಹೆಂಡತಿ?
ಅಣ್ಣ, ನೀ ಯಾರ ಹತ್ರ ಬೇಕು ಹೇಳೋದು, ಅವಳು ಯಾರ ಹತ್ರ ಬೇಡ ಹೇಳೋದು? ನಂಗೆ ಯಾಕೆ ಅನುಮಾನ ಬರ್ತಾ ಉಂಟು. ಅವಳು ಕೇಳೋದು ನೋಡ್ರೆ, ನಾನ್ ನಿಮಗ್ ಬೇಡುವ, ನಾನ್ ನಿಮ್ಗೆ ಬೇಡುವ.
ಹಾಗಲ್ಲ, ಅಂದ್ರೆ ನನ್ನ ಹೆಂಡತಿಯ ಅಂದ್ರೆ ಸಖಿಯಾಗಿ
ಸಖಿಯಾಗಿ.
ಸಖಿಯಾಗಿ ಕಾಳಜಿ ಕಾಳಜಿ ಕಾಳಜಿ.
ಅಂದ್ರೆ ಅಷ್ಟು ಕಾಳಜಿ ಅವಳಿಗೆ.
ಹಾಗಾಗಿ ಹೆಂಡತಿ ಬೇಕಾದ್ರೆ ಬೇಗ ಬರ್ಬೇಕಂತೆ.
ಹಾ, ಖಂಡಿತ ಬೇಗ ಬರ್ತೇನೆ.
ಕಾಯ್ತಾ ಇರ್ತೇನೆ, ಬನ್ನಿ.
ಆಯ್ತು.
ಹಾ, ಯಾರು ಕಾಯೋದು ನೀನು?
ನೋಡಿದೆ, ಈಗ ಇವಳಿಗೆ ಕೋಪ ಬಂದಿದೆ ಅಂತ ಆದ್ರೆ ಸಮಾಧಾನ ಪಡಿಸುವುದಕ್ಕೆ ನಾವು ಹೋಗಲೇಬೇಕು.
ಹಾ ಹಾ, ಹೋಗಲೇ ಏನೋ ನನಗೆ ಯಾಕೋ ಭಯ ಆಗ್ತಾ ಉಂಟು.
ನಾನು ಮೊದಲೇ ಹೇಳಿದ್ದೇನೆ, ಹೌದಾ? ಈಗ ನನ್ನೊಟ್ಟಿಗೆ ನೀನಿರ್ಬೇಕು ಅಂತ. ಹಾ,
ನೀನೇ ಹೋಗ್ಬಾ, ನಾನು ಮನೆ ಕಡೆ ಹೋಗ್ತೇನೆ.
ಏ, ಯಾವುದೇ ಕಾರಣಕ್ಕೂ ನೋಡು, ಏನ್ ಸಿಕ್ಕಿದ್ರು ಹಂಚ್ಕೊಂಡು ತಿನ್ಬೇಕು.
ಹಾ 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 ಹಾ, ಅವ್ರು ಹೇಳೋದು ನೋಡ್ರಿ, ಬಹುಶಃ ಇಬ್ರಿಗೂ ಹಂಚಿ ತಿನ್ನುವ ವ್ಯವಸ್ಥೆ ಆಗ್ತದೆ ಇವತ್ತು.
ಹಾ, ಅದಲ್ಲ, ನಿನ್ನ ಹೆಂಡತಿಯು ಅಲ್ಲೇ ಇರುವುದಲ್ವಾ?
ಹಾ, ಆದ್ರೆ ಇಬ್ರು ಒಟ್ಟೆ ಸುಧಾರಿಸಿ ಬಿಡುವ.
ಹೇಳು ಹೋಗು.